Hi guys, welcome to my YouTube channel. ಮಾತಿರ್ಲ ಚಲರ್ ಮಾತಿರ್ಲ ಸೌಖ್ಯ ಅನ್ನತ್ತದೆ ಯಾನ ಸೌಖ್ಯಲ್ಲೇ ಬಲ್ತ ಬಲ್ತಂದು ಹತ್ತೇನ ಬೊಕ ಲಾಗ್ ಸ್ಟಾರ್ಟ್ ಮನ್ಪುಗ ಬಂದಾಂಡ್. ಅಂಚ ಕಂಟಿನ್ಯೂ ಬಚ್ಚೊಂದುಂಡು. ಅಂಚ ಗೈಸ್, ಇತ್ತೆ ಯಾನ್ ಟೆಂಪಲ್ಗೆ ಪೋಂದುಲ್ಲೆ. ಸೊ ಎಂಕೊಂಜಿ ಎಮ್ ಸಿ ಮನ್ಪುನ ಅವಕಾಶ ಮಂತ್ ಕೊರ್ದೆರ್. ಸೊ ಎಂಕೆ ತಿಕ್ಕುಂಡ ದಾದ ನಿಂಗೆ ಗೊತ್ತುಜಿ. ಯಾನ್ ಪೋವೊಂದುಲ್ಲೆ, ದಾಯೆ ಪಂಡ ಅವಕಾಶ ತಿಕ್ಕುನ ಬುಡ್ಪುನಗ ಆಯ್ತಾ ಪಂದ್. ತೂಕ ದಾದ ಆಪುಂಡು ಪೋತು ತೂವೊಲಿ. ಈ ಜನ ಎಂಕ್ ಗೊತ್ತಾಯಿಲ್ಲ ಆಪುಂಡು ಪಂಡ ನೆಕ್ಸ್ಟ್ ಎನ್ನ ಮಲ್ಲ ಡ್ರೀಮ್ ಆ್ಯಂಕರಿಂಗ್ ಮನ್ಪುನಂಚಿನ ಪಂಡೊಂಡ್ರಲ್ಲಿ ಎಂಪುರ ಪಂಡೊಂಡೆ. ಅವೇ ಒಂಜೊಂಜಿ ಸ್ಟೆಪ್ ಸ್ಟೆಪ್ ಹಿಡ್ದೆ ಪೋಂಡ ನಮಕ್ ಒಂಚೂರು ಅನುಭವ, ನಾನು ಎಕ್ಸ್ಪೀರಿಯನ್ಸ್ಗೋಸ್ಕರ ಪೋಪುನ. ಒಯ್ ಒಂಜಿ ದಾದ ಈಗ ಪ್ರತಿಫಲ ತಿಕ್ಕು ಪನ್ಪುನ ನೆಕ್ ಪೋಪುನ ಯಾನ್. ಅವು ಬೊರ್ಚಿಲ್ಲ ಎಂಕ್ದಲ. ಎಂಕ್ ಒಟ್ರಾಸಿ ಅವಕಾಶ ತಿಕ್ಕೊಡು. ಎಂಕ್ ಕಾಲೇಜೆಲ್ಲ ಇನ್ನೇ ಬಯಕದ್ನ ಎಂಕ್ ಅವಕಾಶ ಬೋಡು ಬೋಡು ಬಂದು ಎಂಕ್ ತಿಕ್ಕದಲ್ಲ. ಊರುಡೊಂದು ಫಸ್ಟ್ ಟೈಮ್ ಯಾನ್ ಒಂಜಿ ಪ್ರೋಗ್ರಾಮ್ಗೆ ಪೋವೊಂದಿಪ್ಪುನ. ಊರುಡು ಫಸ್ಟ್ ಟೈಮ್ ಪೋವೊಂದಿಪ್ಪುನ. ದಾದ ಆಪುಂಡು ಗೊತ್ತುಜಿ. ಬಟ್ ಅಲ್ಲಿ ಪೋದು ಬೇತೆರ ಇಪ್ಪೆರ ಅತಿ ಯಾನೇನ ಯಾನ್ ರೆಡಿ ಆದ್ ಬರ್ತದೆ. ಅಕ್ಲ ಎಂಚ ಪನ್ಪೆರ್ ಅಂಚ ಯಾನ್ ಅತ್ತಂಡ ಎಂಕ್ ಚೂರು ಎಕ್ಸ್ಪೀರಿಯನ್ಸ್ ಆಯ್ಲೆಕ್ಕ ಆಪುಂಡು. ಸೊ ಅಂಚ ಗೈಸ್, ತುಕ್ಕ ದಾದ ಆಪುಂಡು ಬಂದು ಸೇಂಕೊಂದುಲ್ಲೆ ಮಾರ್ರೆ. ಇತ್ತೆ ಚೂರು ಆರಾಮ್ ಸೈಡ್ ಪಾತೆರೊಂದು ಪಂಡ ಚೂರು ಸುಸ್ತು ಕಮ್ಮಿ ಆಂಡ್ ಅಂಚ. ಅವೇ ದಾದ ಆಪುಂಡು ನಿಂಗೆ ಗೊತ್ತುಜಿ. ಅವಕಾಶ ತಿಕ್ಕುಂಡ ಇಜ್ಜ ನಿಂಗೆ ಗೊತ್ತುಜಿ. ತಿಕ್ಕುಂಡ ಡೆಫಿನೆಟ್ಲಿ ಏನಾರ್ದು ಏತ್ ಆಪುಂಡು ಆತು ಹಂಡ್ರೆಡ್ ಪರ್ಸೆಂಟ್ ಏನು ಕೊರ್ಪೆ. ಸೊ ಏನೋ ಒಂಜಿ ಫಸ್ಟ್ ಎಂಕ್ ಒಂಜಿ ಅವಕಾಶ ತಿಕ್ಕುನು ಗೊತ್ತುಜಿ ದಾದ ಆಪುಂಡು. ಆಂಡ್ಲ ಪಂದೇರತ ಪಂದ್. ಸೊ ನಮ್ಮ ಹುಡುಗಕ್ಲೇನು ಬುಡ್ದು ಪಾಡ್ತಿರತ್ತ ಪಂದ್ ಒಂಜಿ ನಮ್ಮಡ ಪ್ರತಿಭೆ ಉಂಡು ಅಂಡ ಐನ್ ಗುರುತಿಸೋದು ಐನ್ ಗುರುತಿಸೋದು ಲೆಪ್ಪೆರತ. ಸೊ ಖುಷಿ. ಅಂಚ ಗೈಸ್, ಯಾನ್ ಪೋದು ಅಲ್ಪ ಲಾಗನ್ನು ಕಂಟಿನ್ಯೂ ಆಗ್ತಾರೆ ಆಪುಂಡ ಬಂದು ಯಾನ್ ತೂಪೆ. ಓಕೆ, ಬೈ ಗೈಸ್. ಏತ್ ಮತ್ತೆ ಕ್ಯಾಪ್ಚರ್ ಮಂತರ ಆಪುಂಡ ಆತ ಮಾತೆಲ್ಲ ಯಾನ್ ಕ್ಯಾಪ್ಚರ್ ಮನ್ಪುವೆ. ಅಡ್ದುಕದ ದಾಂಡ ಯಾನಿತ್ತೆ ಎಂಕ್ ಇಂದೇನು ಪಂಡೆರತ ಈ ಕಾರ್ಯಕ್ರಮದ ಬಗ್ಗೆ. ಸೊ ಅಕ್ಲೆರ್ಕ ಪೋತು ಒಂಚೂರು ತೊಜ್ಪೆ ಒಂದು ಓಕೆನಾ ಬಂದು ಪಂಡ ಯಾನ್ ಫಸ್ಟ್ ಟೈಮ್ ಆತ. ಬೊಕ ಮಲ್ಲ ಮಲ್ಲ ಗೆಸ್ಟ್ ಮಾತ ಬತ್ತಿಪ್ಪೆರ್, ಅರ್ಧ ಫ್ಲಾಪ್ ಆಯಿರಲ್ಲಿ ಆತ. ಸೊ ಅಂಚ ಯಾನ್ ಮತ್ತೆ ಒಂಚೂರು ತೊಜ್ಪದ ಕ್ಲಾರಿಫಿಕೇಶನ್ ತೊಂಡೆ. ಅಂಚ ಗೈಸ್, ತುಕ ಎನ್ನನ ಚಪ್ಪಲ್ ಮುಲ್ಪದೆ ಬ್ಯಾಕ್ ಸೈಡ್ ಐತೆ. ನಾ ಫ್ರಂಟ್ ಪೋದು ಸೀದಾ ಪೋಪುನ. ಗೊತ್ತು ಜಿಂಕಿ ಏತ್ ವೀಡಿಯೋ ಪಾಡ್ರ ಆಪುನ ಬಂದು. ಗೈಸ್, ಯಾನ್ ವೇದಿಕೆಗೆ ಬತ್ತೆ. ಸೊ ಗೊತ್ತುಜಿ ಎಂಚ ಆಪುನ ಬಂದು. ಯಾನ್ ಏನಾದ್ರು ದೆತ್ತದು ಪಾಡುವೆ.
ಇಂಚ ಗೈಸ್ ಪೂರ ಬರೆದಿತ್ತು. ಒಂಚೂರು ಚೇಂಜಸ್ ಮಲ್ಪೆರೆ ಪಂಡೆರ್, ಚೇಂಜ್ ಎಲ್ಲ ಆಂಡ್, ಅರ್ಲ ಹೆಲ್ಪ್ ಮಲ್ತೆರ್ ಎಂಕ್. ನನ ಅಧ್ಯಕ್ಷೆರೆಡ ಮಾತ ಕೇನೊಡತ್ತೆ. ಮಸ್ತ್ ಖುಷಿ ಆವೊಂದುಂಡು. ಎನ್ನ ಊರುಡು ಒಂದೊಂಜಿ ತಿಕ್ಕುನ ಫಸ್ಟ್ ಆಪರ್ಚುನಿಟಿ. ಅವತ್ತಂದೆ ಒಂದೊಂಜಿ ಧಾರ್ಮಿಕ ಸಭಾ ಕಾರ್ಯಕ್ರಮ ಕಾಲೇಜ್ ನಮಕ್ ಮಲ್ತದ ಏತೋ ಆಪರ್ಚುನಿಟಿ ತಿಕ್ಕುಂಡು, ಏತೋ ಸರ್ತಿ ಮಲ್ತದಲ್ಲ ನಮ. ಬಟ್ ಇಂಚ ಏನ್ ಪಿದೈ ಪೋದು ಮಂತೊಂದಿಪ್ಪುನ ಫಸ್ಟ್ ಟೈಮ್. ಸಖತ್ ಖುಷಿ ಆವೊಂದುಂಡು ಎಂಕ್. ತುಕ ಯಾನ್ ಪ್ರೋಗ್ರಾಮ್ ಆಯಿ ಬೊಕ ಯಾನ್ ಪನ್ಪೆ ಎಂಚ ಎಕ್ಸ್ಪೀರಿಯನ್ಸ್ ಇತ್ತುಂಡು ದಾದ ಮಾತ ಪಂದ್. ಓಕೆ, ಬೈ ಗೈಸ್. ಒಂಚೂರು ನರ್ವಸ್ ಲ ಆಪುಂಡು, ದಾಯೆ ಪಂಡ ಯಾನ್ ಫಸ್ಟ್ ಟೈಮ್ ಮಂತೊಂದಿಪ್ಪುನತ ಇಂಚ ಒಂಜಿ ಕಾರ್ಯಕ್ರಮ. ಸೊ ಅಂಚ ದಾದಂದ್ ಗೊತ್ತುಜಿ ಗೈಸ್. ತುಕ ದಾದ ಆಪುಂಡು ಪಂದ್ ನಿಕ್ಲ ತೂಲೆ. ಯಾನ್ ಸಾಧ್ಯ ಆಂಡ ವೀಡಿಯೋ ಮನ್ಪೆ, ಅವು ಗೊತ್ತುಜಿ ಎಂಚ ಆಪುಂಡು ಪಂದ್. ತುಕ.
ಅನುಗ್ರಹ ಪ್ರಾರ್ಥನೆ ಮುಖ್ಯ. ದೀಪಂ ಜ್ಯೋತಿ ಪರಬ್ರಹ್ಮ ಎಂದು ಹೇಳುತ್ತಾ ಇದೀಗ ದೀಪ ಪ್ರಜ್ವಲನೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಬೇಕಾಗಿ ಕುಮಾರಿ ಭಾಗೀರಥಿ ಮುರುಳ್ಯ, ಮಾನ್ಯ ಶಾಸಕರು, ವಿಧಾನಸಭಾ ಕ್ಷೇತ್ರ ಸುಳ್ಯ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಇವರೊಂದಿಗೆ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಕೈಜೋಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ದೀಪ ಬೆಳಗೋಣ ಧನ್ಯತೆಯ ಭಾವದೊಳು, ಧರಿತ್ರಿಯೊಳಗೆ ಧ್ಯಾನದಿಂದಲೇ ಬೇಡುತ್ತಾ ದಿಕ್ಕೆಟ್ಟ ಮನಗಳಿಗೆ ದಾರಿ ತೋರಿಸೋಣ.
ಇದೀಗ ವೇದಿಕೆಯಲ್ಲಿರುವ ಗಣ್ಯರಿಗೆ ವಂದನಾರ್ಪಣೆಯನ್ನ ಸಲ್ಲಿಸಲಿದ್ದಾರೆ ಶ್ರೀ ಪ್ರಸನ್ನ ದರ್ಬೆ, ದೇವಾಲಯ ಸಂವರ್ಧನಾ ಸಮಿತಿ ಸಂಯೋಜಕರು ಹಾಗೂ ವ್ಯವಸ್ಥಾಪನಾ ಸಮಿತಿ ಸದಸ್ಯರು, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ.
ಗೈಸ್, ಇನ್ನಿದ ಈ ಕಾರ್ಯಕ್ರಮಡು ಎಡ್ಡೆ ಆತನ ಪಂಡೆರ್. ಬಟ್ ಯಾನ್ ದಾದ ಮಂತೆ ಪಂಡ ಒಂಜಿ ರಡ್ಡ್ ಮಿಸ್ಟೇಕ್ ಮಂತೆ. ಪಂಡ ಪಾತೆರ್ನ ಎಡತ್ ಬಾಕಿದ ವಿಷಯಡ್ ಇಂಚ ಪಂಡ ಎಮ್ ಸಿನ ಒಂಚೂರು ಬಗ್ಗುದು ಮಂತೆ. ಐಡ್ದ್ ಎಂಕ್ ತಪ್ಪುಂದಾಯಿನ. ತುಕ್ಕ ದಾದ ಪಂಡ ಗೆಸ್ಟ್ನಗಲ್ಡ ಪಾತೆರಜ್ಜಿ, ನಮಸ್ತೆ ಮಂತುಜಿ ಎನನ್ ಪರಿಚಯ ಮಂತ್ ಕೊರ್ನಗ. ಸೊ ಜಸ್ಟ್ ಸ್ಮೈಲ್ ಮಂತ ಮಂತನ. ಸೊ ಆತೆ, ಅಂಚ ಗೊತ್ತುಜಿ. ಪ್ರೋಗ್ರಾಮ್ ಎಡ್ಡೆ ಆತುಂಡು ಪಂಡೆರ್. ಸೊ ಐಟ್ ಖುಷಿ ಉಂಡು. ಬಟ್ ಎಂಕ್ ರಡ್ಡ್ ತಪ್ಪು ಮಲ್ಲ ಮಿಸ್ಟೇಕ್ ನಾಂಡ್. ಸೊ ನೆಕ್ಸ್ಟ್ ಟೈಮ್ಲ ಅವಕಾಶ ಕೊರ್ಪೆ ಪಂತೆರ್. ಯಾನ್ ಡೆಫಿನೆಟ್ಲಿ ಈ ರಡ್ಡ್ ತಪ್ಪುನು ಯಾನ್ ದುಂಬು ಖಂಡಿತ ಅನ್ಪುಜಿ. ಅವು ರಡ್ಡ್ ಪಂಡ ಬೇತೆ ದಾದ ಬುಕ್ಕೆಲ ಗೊತ್ತಾಪುಂಡು. ಸ್ವಲ್ಪ ದೊಂಬು ಮಸ್ತ್ ಹಾಕೊಂದುಂಡು ಅಲ್ಪ. ಎಂಕ್ ಕರೆಕ್ಟ್ ಆದ್ ಎಂಕ್ ಆತ್ ಎನ್ನ ವೀಡಿಯೋ ಮನ್ಪೆರೆಗ್ ಆಯ್ಜಿ. ಪಂಡ ಬ್ಯಾಕ್ ಸೈಡ್ ಮಾತ ಗೆಸ್ಟ್ನಕುಲು ಮಾತ ಇತ್ತೆರ್. ಬೊಕ ಅಕ್ಲೆಗ್ ದಾಯೆ ಕ್ಯಾಮರಾ ಇಡುನು ಅಂಚ ಇಂಚ ಅಂದ್ ಕೇಂಡ ಪಂದ್. ಸೊ ಯಾನ್ ದಾಲ ಮಂತುಜಿ. ಬಟ್ ಎಂಕ್ ಪನ್ನಕ್ಲು ಎನ್ನ ವೀಡಿಯೋ ಒಂಚೂರು ಮಂತುದೆರ್ ಪಾಪ. ಅವ್ಲ ಯಾನ್ ಚೂರು ಬಗ್ಗುದು ಇಂಚ ತರೆ ಅಡಿಕ್ ಪಾಡ್ದು ತಿರ್ತ್ ಯಾನ್ ಎಮ್ ಸಿ ಪ್ರಿಪೇರ್ ಮಂತ್ನೇನು ಓದೊಂದಿತ್ತೆ. ಸೊ ಫಸ್ಟ್ ಟೈಮ್ ಅತ್ತ, ಅದು ಗೊತ್ತಿಪ್ಪುಜಿ. ಕಾಲೇಜ್ ಇಂಚ ಆಪುಂಡು ಅಂಚನೆ ಮಂತೊಂದಿತ್ತೆ. ಸೊ ನಾವು ಮೋನೆಗ್ ಭಯಂಕರ ಹಾಕೊಂದುಂಡು, ಲಿಪ್ಸ್ಟಿಕ್ ಅಂತೂ ಒಂಥರ ತೋಜೊಂದುಂಡು.
ಅಂಚ ಗೈಸ್. ಬೊಕ ದಾದ ಪಂಡ ಎನ್ನ ಊರುಡು ಉಂದು ಒಂಜಿ ಫಸ್ಟ್ ಎನ್ನ ಊಡುಂದ್ಲತ್ತ್ ಎನ್ನ ಊಡ್ಲಂದ್ ಅಂಚನೆ ಎಂಕೊಂಜಿ ತಿಕ್ಕೊಂದು ಇಪ್ಪುನಂದು ಫಸ್ಟ್ ಒಂಜಿ ಔಟ್ ಸೈಡ್ ದ ಪ್ರೋಗ್ರಾಮ್ ಅಂದ್ ಪನೊಲಿ. ಕೈ ನಿಂಚ ಮಂತೊಂದು ಪನಗ ಅಂಚ ಎಂಕ್ ಮಸ್ತ್ ಪಂಡ ಮಸ್ತ್ ಖುಷಿ ಆಂಡ್. ಎನ್ನ ಒಂಜಿ ಒಂಜಿ ಕಲೆನ್ ಗುರುತು ಬತ್ತುದು ಪಂಡ ಇನ್ಸ್ಟಾಗ್ರಾಮ್ ಎನ್ನ ಒಂಜಿ ಪೋಸ್ಟರ್ ಮಾತ ತೂದು ಐಡ್ದಕ್ಕೆ ಯಾನ್ ಯೂಟ್ಯೂಬ್ ವ್ಲಾಗ್ಡ್ ಎನ್ನ ಎಮ್ ಸಿದ ಮತ್ತೆ ಒಂಚೂರು ವೀಡಿಯೋ ಪಾಡ್ನಿರ್ತಾರೆ ಎಂಕ್ ಅವಕಾಶ ಕೊರಿಯೆರ್. ಮಸ್ತ್ ಖುಷಿತ ದಿನ ಅಂದ್ ಪನೊಲಿ. ಎನ್ನ ಉಂದು ಸುರುತ ಪಜ್ಜೆ ಅಂದ್ ಪನೊಲಿ ಇನಿತ ದಿನ. ಆಂಡ್ ಎನ್ನ ಕಾಲೇಜಿಡ್ ಮಲ್ತಿನ ಒಂಜಿ ಎಮ್ ಸಿಲ ಈ ಸುರುತ ದಿನ ಯಾನ್ ಮರಪೆರೆ ಸಾಧ್ಯ ಇಜ್ಜಿ. ಕೆಲವುದಕ್ಲು ವಿಶ್ ಮಂತೆರ್ ಎಡ್ಡೆ ಆತುಂಡು ಪಂದ್, ಎನನ್ ಲೆಪ್ಪಾಯಿನಕ್ಲೆಡಲ ಪಂಡೆರ್ಗೆ ಎಡ್ಡೆ ಆತುಂಡು ಪಂದ್. ಸೊ ರಡ್ಡ್ ದಿನಕ್ ದುಂಬೆ ಮಂತುಂಡ ಎಡ್ಡೆ ಇತ್ತುಂಡು ಪಂಡ ಬಾಕಿ ಉಂದೆಕ್ ದುಂಬುಲ ಪ್ರೋಗ್ರಾಮ್ ಆವೊಂದಿತ್ತುಂಡ ಐಕ್ಲ ಪಂತುಂಡ ಎಡ್ಡೆ ಇತ್ತುಂಡು ಪಂಡೆರ್ಗೆ. ಸೊ ಎಂಕ್ ಒಂಜಿ ಬಾರಿ ಖುಷಿ ಆಂಡ್. ಅಂಚ ಪಂಡ ನಮ ಓಕೆ ಆತ ಅಂದ್ ಲೆಕ್ಕದ. ಸೊ ಅಂಚ ಖುಷಿ ಆವೊಂದುಂಡು ಎಂಕ್. ಯಾನ್ ನೆನ್ತಿತ್ತೆ ನಮನ್ ಮಾತ ಏರ್ ಲೆಪ್ಪೆರ್ ಪಂದ್. ಸೊ ಅವಕಾಶ ಕೊರ್ದೆರ್ ಕೊರ್ತಿತ್ತೆರ್. ಅಂಚನೆ ಉಂದು ಸುರುತ ಪಜ್ಜೆ ಅತ ಪಂಡ ಇತ್ತೆ ಕಾಲೇಜ್ ಮಲ್ಪುನ ಓಕೆ ನಮ್ಮ ಮಕ್ಕಳೇ ಚೂರು ತಪ್ಪಲ್ಲ ಮ್ಯಾನೇಜ್ ಮಲ್ಪುನ ಒಂಜಿ ಮಲ್ಲ ಕಾರ್ಯಕ್ರಮ ಬೊಕ ಮಲ್ಲ ಮಲ್ಲ ಗೆಸ್ಟ್ನಕುಲು ಬತ್ತಿತ್ತೆರ್. ಅಂಚ ಅಕ್ಲೆನ ಎದುರು ಮಾತ ಉಂದು ಆಂಡ ಬಾರಿ ಬಂಗ. ಸೊ ಅಂಚಾದ್ ಚೂರು ಕರೆಕ್ಟ್ ಆದ್ ಮನ್ಪೊಡಾಪುಂಡು. ಯಾನ್ ನೆಂತಿಜ್ಜಂಡ್ ಎಂಕ್ ಇಂಚ ಅವಕಾಶ ತಿಕ್ಕು ಐಡ್ದುಕ ತಿಕ್ಕಂಡ್ಲ ಇಂಚ ಪೂರ ಒಂಚೂರು ಪುಗರಿಯೆರ್ ಸೋಕತ್ತುಂಡು ಚೆನ್ನಾಗಾಗಿದೆ ಅಂದ್. ಯಾನ್ ಪಾತೆರ್ಜನ್ನ ಪಂಡ ಸ್ಟಾರ್ಟಿಂಗ್ ಯಾನ್ ಪಾತೆರ್ಜಿ ಏರ್ಡ್ಲ ಪರಿಚಯ ಅಂತ ಕೊರ್ನಗ ತೆಲ್ತೆ ಆತೆ. ಅವೇನ ಹುಟ್ಟುಗುಣ ದಾದಂಡ ಯಾನ್ ಮೇಲ್ಗ್ ಬುಡ್ದು ಏರ್ನಲ ಪಾತೆರ್ಪ ಪಂದ್ ಪಾತೆರ್ಂಡ ಉಂಡತ ಒರಿ ಪೆನಡ್ ಬತ್ತ್ ಪಾತೆರ್ಂಡ ಏತ್ ಪಂಡ್ಲ ಪಾತೆರ್ಪೆ. ಬಟ್ ಯಾನದು ಪೋದು ಪಾತೆರ್ನ ಬಾರಿ ಕಮ್ಮಿ. ಅವು ಅಹಂ ಅಂದತ್ತೆ. ಬಟ್ ಓಲಾಂಡ ಯಾನ್ ಪಾತೆರ್ನಿಗ್ ಸರಿ ರೆಸ್ಪಾಂಡ್ ಮಂತುಜಿಂಡ ಪನ್ಪುನ ಒಂಜಿ ದಾದ ಪೋಟಿಗೆಡ್ ಪಾತೆರ್ಂಡ ಐತಿ ಕೆಲವುದಕ್ಲೆಗ್ ಗೊತ್ತಿಪ್ಪು ಎಂಕ್ ಇನ್ಸ್ಟಾಗ್ರಾಮ್ ಮಾತ ಕೆಲವುದಕ್ಲು ಲಾಗ್ ತೂದು ಮೆಸೇಜ್ ಮನ್ಪುನಕ್ಲು ಇಪ್ಪೆರ್. ಅಗಲ್ಡಲ ಏನು ಜಾಸ್ತಿ ಕ್ಲೋಸ್ ಆಯೆರ ಆದಿಪ್ಪೆ. ಇತ್ತೆ ಮೆಸೇಜ್ ಮಂತಿಪ್ಪುನಕ್ಲೆಗ್ ಗೊತ್ತಿಪ್ಪು. ಅಂಚ ಯಾನ್ ಕ್ಲೋಸ್ ಆಪೆ ಮಾತ್ರ ಅಂಚಿರ್ದ್ ಎನ್ನಡ ಪಾತೆರ್ನಾಗ ಇಂಚಿರ್ದ್ ಮಸ್ತ್ ರಿಪ್ಲೈ ಪೋಪುಂಡು. ಅಂಚ ಗೈಸ್ ಅಂಚ ಅಕ್ಲು ಬಂದ ಬಂದು ಬತ್ತ್ ಪಾತೆರ್ಪೆರ್. ಸೊ ಯಾನ್ ಎಂತ ಇಜ್ಜಂಡ ಇಂಚಿನ ಒಂಜಿ ಅವಕಾಶ ಎಂಕ್ ತಿಕ್ಕು ಬಂದು ಐಡ್ದೊಕ ಈತ ಸೋಕು ಪಂಡ ಒಂಚೂರು ಎಡ್ಡೆ ಎಡ್ಡೆ ನಿರೂಪಣೆ ಆತುಂಡು ಪಂಡ ಒಂಜಿ ತಪ್ಪಾತುಜಿ ನಿರೂಪಣೆ ಮಂತಿನೆಟ್. ಬಟ್ ಎನ್ನ ಪರ್ಸನಲ್ ಮಿಸ್ಟೇಕ್ ಉಂಡು, ಯಾನ್ ನಾನು ನೆಕ್ಸ್ಟ್ ಚೇಂಜ್ ಮನ್ಪೊಡಾಯಿನ ಒವ್ವು ಇಪ್ಪುಂಡು ಅಂಚಿನ ಮಿಸ್ಟೇಕ್ ಆತುಂಡು. ಅವು ಎನನ್ ಬಾಕಿದಕ್ಲು ಅಂಚ ಏರ್ಲ ಪಂತುಜೆರ್. ಯಾನನ್ ಲೆಪ್ಪಾಯೆರ್ ಅಕ್ಲು ಪಂಡೆರ್ ಅವು ತಪ್ಪುಂದತ್ತ್ ಪಂಡೆರ್. ಬಟ್ ಎಂಕ್ ತಪ್ಪುಂದೇ ಆಪುಂಡು ದಾಯೆ ಪಂಡ ನೆಕ್ಸ್ಟ್ ಅಂಚ ಮನ್ಪೆರೆ ಬಲ್ಲಿ ಆತ. ಸೊ ಅಂಚ ಐನ್ ರಡ್ಡೆನ್ ಯಾನ್ ಕರೆಕ್ಟ್ ಮಂತೊಂಡು ಉಂತತೆ. ಅಂಚ ಗೈಸ್ ಬೊಕ್ಕ ಎಂಕ್ ಎಮ್ ಸಿ ಮಂತುನೆಗ್ ಆಫೀಸ್ಡ್ ಎಂಕ್ ಪ್ರಸಾದ ಮಾತ ಮಸ್ತ್ ಕೊರಿಯೆರ್. ಅಂಚ ಖುಷಿ ಆಂಡ್ ಎಂಕ್ ಮಸ್ತ್. ಪಂಡ ಯಾನ್ ಊರುಡ್ಲಾತ್ ಯಾನ್ ಏರ್ಡಲ ಪಾತೆರ್ನಲ ಇಜ್ಜಿ, ಆಪೆದೆರ್ಲ ಬುಂಡ ಬೇತೆ ಏರ್ಡ ಅಂಚ ಪಾತೆರ್ನಲ ಇಜ್ಜಿ ಊರ್ದಕುಲ್ಡ ದಾಯಿ ಪೊಕ್ಕಡೆ ಪಂದ್. ಐಡ್ದೊಕ ಯಾನ್ ಇಂಚ ಪಿದಯಿ ಔಟ್ ಸೈಡ್ ಪೋಪುನಲ ಬಾರಿ ಕಮ್ಮಿ. ಪಾತೆರ್ಂಡ ಪಾತೆರ್ವೆ, ಔಟ್ ಸೈಡ್ ಪೋಪುನ ಕಮ್ಮಿ ಆತ. ಸೊ ಎಂಕ್ ಇಂಚ ಅವಕಾಶ ತಿಕ್ಕಂದ್ ನೆಂತಿತ್ತೆ. ಬಟ್ ಯಾನ್ ನೆಂತಿನ ಒಂಜಿ ದಾದ ಗೋಲ್ ಇಪ್ಪುಂಡತ ಒರಿ ಒರಿಯಗ್ ಇಂದು ಆವೊಡು ಉಂದು ಆವೊಡು ಪಂದ್. ಸೊ ಯಾನ್ ನೆಂತನ ಗೋಲುಗು ಒಂದು ಏನ ಸುರುತ ಪಜ್ಜೆ ಬಂದು ಪನೊಲಿ ಪಂಡ ಔಟ್ ಸೈಡ್ ಪೋತು ಕಾಲೇಜ್ ಬೋಡೆನ ಮಂತಿತ್ತೆ. ಅಂಚ ಸುರುತ ಪಜ್ಜೆ ನಾನು ದುಂಬುಗು ಸರಿ ಮಂತೊಂದು ಎಡ್ಡೆಡ್ ಕೊನೊಪುನ ಎನ್ನ ಜವಾಬ್ದಾರಿ. ಅಂಚ ಗೈಸ್, ನಾನು ಇಲ್ಲಲ್ಲಿ ಪೋತು ಇಲ್ಲ ನಾನು ಇಲ್ಲಾಗ ಹೋತೆ ಅನ್ನೋ ವ್ಲಾಗನ್ನು ಕಂಟಿನ್ಯೂ ಅನ್ಪೇವ. ಬೈ ಗಾಯ್ಸ್. ಇತ್ತೆ ಏನು ಬಜ್ಜೆ ಬೇಜಾರ ಕುಲ್ಲುದೆ ರಣಿ ಕಲೆನ ಬಜ್ಜಿ ಉಂಡ ತಾಯಿ ಬೇಜಾರ ಕುಲ್ಲುದೆ. ನನ್ನ ಅರ್ಧ ಕೊನುಂಡು ಕಲೆಯರ ಅಮ್ಮ ಅಮ್ಮಾಡ ಬಂಡೆ ದುಡ್ಡು ಬೇಗ ಕೊರಡತೆ ನನ್ನ ನಾಲ್ಕು ದಿನ ಪುನಃ ಬುತ್ತದು. ಅಂಚ ಗೈಸ್, ಅಂಚ ಮತ್ತೆ ಕತೆ. ಎಡ್ಡೆ ಇಜ್ಜಿ ಬಜ್ಜಿ ಇದಲ್ಲ ಕೂಲಿಡು ಉಚ್ಚಿಂಡ ಕಟ್ಟಾವುಂಡು.
ಮಾತ್ರ ನಿಕ್ಕು
ಇಂದೆಂತ ತುಲೆಗೆ ಇಂದು
ಇದು ಈ ಎಡ್ಡೆ ಬಜ್ಜೆನ ಕೂಡಿಡು ಉಚ್ಚಿ ಪುಂಡು ಅನ್ಸುಗೆ ನಾ ಕೂಡಿಡು
ನೆಕ್ಕೇರ್ ಪಟಾರ ಆಡ್ನ ಏನತ್ತು ಏನತ್ತು ಇಂದು ಪಟಾರನ ಹತ್ತು.
ಅವು ಕಣ್ಣು ಹರಿಜಾಂಡು ಹೇಗೆ ಮುಖ್ಯ ಸರಿ ಇದ್ದಿಂದು ಕೆಲಸ ಕಣ್ಣು ಸರಿ
ಆ ಕಣ್ಣು ಕಣ್ಣತ್ತೇನ ಕೂಲಿ ಹೋಗ್ಬೇಕು ನಿತ್ಯ.
ಅಂಡ ಇಂಚಿನ ಕುಂಬ ಕುಂಬು ಕೀರ್ತಿ ಕೀರ್ತಿ ಗೋಣಿ ಗೋಣಿ ಸಾರ ಸಾರ ಇಂಜಾರ ಸಾರ ಇಂಜಾರ
ಅವ್ವ ಕುಂಬೆ ಕೂಲಿಟ್ಟು ತುಂಡು ಅನ್ಪು ಗೋಣಿ ಕೊಡು ಎಂಕ್ ಕೊಡು ತಾರೆ ಬೇತೆ ತಿಂಜಲಿ ಬುಕೆ ಕುಳ್ಳು ನೋಲು ಎಂಕ ಕುತ್ತ ಕುಲ್ಲೆರ ಬುಜಿ ಅವು ಇಂಚನೆ ಕುಳ್ಳೋಡು ಅವೆಡ್ಡೆ ಆರೋಗ್ಯ
ಪೂರ ಎಡ್ಡೆನೆ
ಆತ ಗಾಯ್ಸ್. ಅಂದು ಅಂದು ಪದ್ಮಾಸನ ಪದ್ಮಾಸನ ವಜ್ರಾಸನ ಕುಳ್ಳೋಡು.
ನಾ ಈ ಗೋಣಿ ತುಳು
ಐಟ್ಟು ಮಣ್ಣುಂಡು ಎನ್ನ ಪೂರ ಎಂಕ ಬತ್ತು ಮಣ್ಣು.
ಮಣ್ಣಿತ್ತಂಗೆ ಮೀಯರ ಉಂಡು ಕುಂಟು ಉಂಡು
ಮಣ್ಣಿದ್ಯಾ ಬೇಗ. ನಿಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪು ಇದೆಯೇ? ಹಾಗಾದರೆ ಉಪ್ಪು ಭರಿತವಾದ ಕೋಲ್ಗೇಟನ್ನು ಬಳಸಿ. ನನ್ನಂತಹ ಅಲ್ಲ, ನನ್ನ ಹಲ್ಲಿನಂತಹ ಗಟ್ಟಿಯಾದ ಹಲ್ಲುಗಳನ್ನು ಪಡೆಯಲು ಸೆನ್ಸೋಡೈನ್ ಟೂತ್ಪೇಸ್ಟನ್ನು ಬಳಸಿ. ಏನ ನೀರು ಫುಲ್ ಅಂಡ ಅಂದಲ್ಲ. ಹಾ ನನ ಈ ಬೇಲೆ ಆಯ್ತು, ಆ ಬೇಲೆ ಕಂಪ್ಲೀಟ್ ಅನ್ಪೇರುಂಡು ಗೊತ್ತಾ? ಬಜ್ಜಿ ಜುಲ್ಲೆರ ಎಲ್ಲ ಆವಡು ಎಲ್ಲೆರ್ತಕ್ಕೂ ಓದುಡು. ಇಂಕು ಎಕ್ಸಾಮ್ಗೆ ಓದುದಾತಜಿ ಮರೆ. ಮುಟ್ಟುದು ಏಳು ದಿನ ರಜೆ ಇಟ್ಟು. ಇನಿ ನೀ ತಾರೀಖು ಆಯ್ತಮ್ಮ? ಹದಿನಾರದ, ಹದಿಮೂರು, ಹದಿನಾಲ್ಕು, ಹದಿನೈದು, ಹಾಂ, ಹದಿನಾರು. ಹ್ಞೂ, ನಾಲ್ಕು ದಿನ ಉಂಡು ನನ್ನ, ಮೂರು ದಿನ ಉಂಡು. ಕೇವಲ ಮುಜೇ ದಿನ ಬಾಕಿ ನನ್ನ. ಮೂಜಿ ದಿನಟ್ಟು ಏತ್ ಗಲ್ತು ಗುಡ್ಡ ಆಡ್ರ ಉಂಟು. ಸೆಲ್ಫ್ ಎಂಜಾಯ್, ಸೆಲ್ಫ್ ಎಂಜಾಯ್ ಮನ್ಪಡದ. ಅಪಗ ಏರೆರ್ಲ ಹರ್ಟ್ ಆರಚ್ಚಿ. ಬಾಕಿ ತಗ್ಲಿಟ ಎಂಜಾಯ್ ಮಂತದ್ದು ಲಾಸ್ಟ್ ಗಾಗ್ಲು ನಮಕ್ ದ್ರೋಹ ಬಗೆನಾಗ ಆಪುನ ಬೇನೆ ಆತಿ ತತ್ತು ಏತೋ ಆತಿ ತತ್ತು ಎತ್ತೋ ಬೇನೆ ಆಪುಂಡು. ಐಕ್ ಅದು ಪಿದಯ್ದಕಲ್ಡ ಚೂರು ಕಮ್ಮಿ ಇತ್ತದು ನಮನು ನಮ ಖುಷಿ ಪಡಪಂಡ ಅಪಗ ನಮಕ್ ಏರು ದೂರ ಅಂಡ ಬೇಜಾರಾಪುಜಿ. ಮಾತಿನ ಚಕಮಕಿಟ್ ದೂರ ಅಂಡ ಆ ಪಾತೆರೆಲ್ಲ ಬೇನೆ ಕೊರ್ಪುಂಡು. ಅಂಚನೆ ಅಗ್ಲ್ನೊಟ್ಟು ದುಂಬಿತ್ತಿನ ಮೆಮೊರೀಸ್ ಮತ್ತೆ ನೆನಪಾದ್ ಎಲ್ಲ ಬೇಜಾರಾಪುಂಡು. ಅಚ್ಚಿಕ್ಕಮ್ಮ ಅಚ್ಚಿಕ್ಕಮ್ಮ ಕಾಸಿ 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 ಅರ್ಧ
ಕೆಂಪು ಕಪ್ಪು ಕರಗುದು.
ಜನ
ಪುರಾಣಿಲ್ಲ.
ಹ್ಮ್ ಕೂಲಿಯನ್ನೆಲ್ಲ ಗಡಿಬು ಸೆನ್ಸೋಡೈನ್ ಬುಕ್ ಒಂಜಿ ಉಂಟು
ರಾಜರು.
ಬಾ. ಕೂಲಿಗೆ ಲವಂಗ ತಿಂಟ ಎಂಚ ಅಲೆ ಅಲಗ್ಗುಂಡು ಅಲೆಗ್ಗುಂಡು ಕೂಲಿ ಅಂಚನೆ ಒಂದು ನಿಂತೆ ಜಿಮ್ಮು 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 ಅನ್ಕೊಂಡು. ಒಂದ್ಸರ್ತಿ ಎಂಕ್ ಕೂಲಿ ಬೇನೆ ಒಂದಿತ್ತುಂಡವ, ಐಕ್ ಕ್ಯಾಲೆಂಡರ್ ಮನೆ ಮನೆ ಮದ್ದು ಇಪ್ಪುಂಡತ, ಐಟ್ ಬರೆಂದಿತ್ತುಂಡು ಅದಾಯ್ತಾ, ಹಲ್ಲು ನೋವಿಗೆ ಲವಂಗವನ್ನು ಇಟ್ಟರೆ ಹಲ್ಲು ನೋವು ಕಡಿಮೆ ಆಗ್ತದೆ ಆಯ್ತಾ ನಿತ್ತುಂಡವ. ಯಾನ್ ಕೊನೊತು ಅಲ್ಪ ಒಂಜಿ ಇಲ್ಲಲ್ ಪುಗ್ಗೆರೆತ ಬದಲು ಲವಂಗ ದಿನ ಇತ್ತಿರವ. ಐಕ್ ಏನಾಗಲ್ಟ ಕೇಂಡೆ ಎಂಕ್ ರಡ್ಡ್ ಲವಂಗ ಕೊರ್ಲೆ ಬಂದು. ಯಾನೊಂದು ಸುಮಾರು ಪೊರ್ತು ದೀಡೋಡಂಡ ಒಂಜಿ ಅರ್ಧ ಗಂಟೆ ಜಾಸ್ತಿ ದೀರ್ತೆ ಲವಂಗನ ಕೂಲಿಡ್ ಮುಲ್ಪನೆ ದೀಡೋ ಒಂದಿತ್ತೆ. ಉಂದು ಎಂಕ್ ಬೊಡ್ ಉಂದು ಒಂಥರ ಕೈಪೆ ಕೈಪೆ ಆಯ್ತಾ ಲವಂಗ ಎಂಕ್ ಸಾಕಂಡು ಬುಕ್ಕ ದೆತ್ತ್ ದಕ್ಕಿಯವ. ಉಂದು ಕೂಲಿ ಅಲೆಗ್ಗೆರ ಶುರು ಆತುಂಡು. ಎಂಕ್ ಪೋರ್ತು ಲೋಕಂಜಿ ಬುಕ್ಕ ಇತ್ತನ ದೇರೆ ಪೂರ ಕೈ ಮುಗಿತ್ತು ಬುಕ್ಕ ಸರಿ ಆಂಡ್ ಸರಿ ಆಂಡ್ ತನ್ನಷ್ಟಕ್ಕೆ ಅವು.
ಅಯ್ಯೋ ದೇವರೇ, ಎನ್ನ ಕತೆ ಮತ್ತೆ ಸುಮಾರುಂಡು ನೆನಪಾನಾಗ ಒಂಜೊಂಜಿ ಪನ್ಪೆ ಅವ. ಎನ್ನ ಬುಕ್ಕೊಂಜಿಂಡು ಮೂಜಿನೇ ಕ್ಲಾಸ್ ಇಟ್ಟು ಯಾನ್ ಎಂಚಿತ್ತೆ ಪಂದು ಒಂಜಿ ಪ ಕತೆಂಡು ದೇವೆರ್ನ ನಂಬಿಕೆಡು ಎನ್ನ ನೆಕ್ಸ್ಟ್ ಲಾಗ್ಡ್ ಪನ್ಪೆ. ಒಂಜೆಡೆ ಪೂರ ಪಂಡದು ಮುಗಿತನ ನೆಕ್ಸ್ಟ್ ಲಾಗ್ಡ್ ದಾಲೆ ಪೂಜಿ ಬೋರ್ ಆಪುಂಡು ಐಕ್ ಐಕ್ ನೆಕ್ಸ್ಟ್ ವೀಡಿಯೋ ನಿಕ್ಲೆ ಅವು ಸರ್ಪ್ರೈಸ್ ಸಸ್ಪೆನ್ಸ್ ಅವು ಅವ. Wait and watch, just wait and watch. ಕುಸಾಲ್ಗವ ನನ್ನ ವಿಲನ್ ಲೆಕ್ಕ ತೋರ್ಚಿ ನಾನು ಮಲ್ಲ ರೌಡಿಸಮ್ ಅನ್ಪಲ್ಲ ಇಂಚ ಇಂಚ ಕೆಲವರ ಕ್ಲಿಪ್ಪೇರು ಕುಸಾಲ್ಗ ಇಂಚ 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 ಅಂತಲ್ಲ ಆಲ್ ಮಲ್ಲ ವಿಲನ್ ಲೆಕ್ಕ ಅಲ್ನ. ಹ್ಞೂ ಮಲ್ಲಂದು ರಕ್ ಒಂದು ಶೂರ್ಪನಕ್ಕೆ ಅದಿಪ್ಪಡಲು ಮಲ್ಲ ಸೂಟೆ ಅದಿಪ್ಪಡಲು ಅಂಚ ಇಂಚ ಅನ್ಬೋದು. ಜಸ್ಟ್ ನಮ್ಮ ಕಾಮಿಡಿ ಅನ್ನ ಪಂಡನ ಎಂಕ್ಲ ಏಜ್ ದಕ್ಲೆ ಬಾ ಮಲ್ಲಕ್ಲೆ ಮನ್ ಮಾಡ್ತೇನೆ ನಮ್ಮ ಇತ್ತಕ್ಲೆ. ಅಚ್ಚಿಕ್ಕಣ್ಣ ಅಚ್ಚಿಕ್ಕಣ್ಣ ಬಜ್ಜಿ ನಾನು ಇನ್ನು ಇನ್ನು ಇಕ್ಕು ಇಕ್ಕು ಬಡ್ಜದ ಹ್ಞೂ ಗಡಪೇರು ಬುಕ ನಾನು ನೆಕ್ ಪೂರ ಪಾಡ್ದು ರೇಟ್ ಕಮ್ಮಿ ಆತಂಡ ಒಂಜಿ ದಿಕ್ಕಲ ರೇಟ್ ಫುಲ್ ಕಮ್ಮಿ ಅನ್ಪಿರತ್ತ ಒಂಜಿ ತಿಕ್ಕು ದೂರಂಡೆ ನಾವು ಒಂಜಿ ಇಂಚ ಬಾರಿ ಜಾಗ್ರತೆ ಜಾಗ್ರತೆ ಬೋಡು ಆಯ್ತಾ. ಅಮ್ಮ ಅನ್ಪುನ ಬಜ್ಜೆ ಪುಳಿಯಪ್ಪನಾಗ್ಲಿ ಏರ್ಲಿಜ್ಜೇರು ಈ ಪಂಡತು ಕೊರಡು ಅಗ್ಲಿಗೆ ಮಂತ ಅಂತ ತಮಾಷೆ ಅನ್ನಾರು ಎಂಕ್ ಪನ್ನಾರು ಇಂಡೈರೆಕ್ಟ್ ಆತು ಟಾಂಟ್ ಹಾಕ್ನ ನಿಕ್ಲೇಗತ್ತವ ನನ್ನ ಅಂಚನೆ ಎಂತ ನೋಡ್ಚಿ ಎಂಕ್ ಪನ್ನ ಎಂಕೇ ಬಾರಿ ಗೊತ್ತಿಪ್ಪುನ ಬಜ್ಜೆದ ಬಗ್ಗೆ ಪಂದ್ ಆ ಅರ್ಥಡ್ ಪನ್ನ ಅಂಚತ್ತಿ ಅನ್ನು ವಿಷಯ ಬನ್ನಾತಿ ವಿಷಯ ಚೆಲ್ಲು ಅರ್ಧಂಬರ್ಧ ಮಲ್ಯಾಲ.
ಹೇ ಗಾಯ್ಸ್, ಯಾನ್ ದಾಲ ಬೇಲೆ ಅಂತಜಿ ಪಂಡ ಬಜ್ಜೆ ಚೊಲ್ಲನ ಬೇಲೆ ಮನ್ಪೊಡು ಪಂದಿತ್ತೆ, ಬಟ್ ಬಜ್ಜೆ ಚೊಲ್ಲನ ಬೇಲೆ ಆಯ್ಜಿ ಗೈಸ್. ಅಂಚ ಇಲ್ಲದ ಬೇಲೆ ಬಾಕಿ ಇತ್ತು ಪಂಡ ಅಮ್ಮ ಟೆಂಪಲ್ ಪೋಯರಾಗಿತ್ತೇರು ಪಂಡ ಇನಿ ಕಿರುಷಷ್ಠಿ ಚಂಪಾ ಷಷ್ಠಿ ಅದು ಒಂಜಿ ತಿಂಗಳ ಇವಕ ಕಿರುಷಷ್ಠಿ ಪನ್ಪುನ ಆಪುಂಡು. ಸೊ ಐತವ ಇನಿ ಕಾರ್ಯಕ್ರಮ ಇತ್ನ ಇನಿ ಐದನೇ ದಿನದ ಕಾರ್ಯಕ್ರಮ ದೆಕ್ಕು ದುಂಬು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತೆ ಒಂದಿತ್ತು, ಇನಿ ಧಾರ್ಮಿಕ ಉಪನ್ಯಾಸ ಮತ್ತೆ ಇತ್ತನ. ಇನಿ ರಾತ್ರಿ ಎಲ್ಲ ಒಂಜಿ ಆಟ ಉಂಡು, ಅಮ್ಮ ಪೋತೇರು ಅಮ್ಮ ಆಟ ತುಯರತ್. ಇನಿ ರಥೋತ್ಸವ ಒಂಜಿ ಉಂಡು ಪಂಚಮಿ ರಥೋತ್ಸವ ಅಂಚ ಐನ್ ತುಯರಗ ಪೋತ್ನ ಅಮ್ಮ ಅಮ್ಮ ಬುಕ್ಕ ಅಪ್ಪಾಜಿಲ್ಲ ಯಾನೆ ಕಡೆ ಪೋದಿತ್ತೆ ಅಂಚ ಯಾನ್ ಪೋಯ್ಜಿ ಅಂಚ ಅಮ್ಮ ಬನ್ನ ಬರ್ತಾರೆ ಅವ ಯಾನ್ ಒರ್ತಿ ಇಪ್ಪುನಿಲ್ಲ ಅಂಚ ಅಂಚ ಇಲ್ಲದ ಬೇಲೆ ಪೂರ ಮಂತದೆ ಅನ್ನ ಲಾಗ್ನ ಕಂಟಿನ್ಯೂ ಮಂತನ ಗೈಸ್. ಅಂಚ ಲೇಟ್ ಆಂಡ್ ಜನ ಯಾನ್ ಫ್ರೆಶ್ ಆದ ಲಾಗ್ನ ಕಂಟಿನ್ಯೂ ಅನ್ಪಕ ಬಂದಿತ್ತೆ. ಪಟಾಕಿ ಭಯಂಕರ ಏನೊಂದುಂಡು ಅಂಚ ಪಂಡ ಇತ್ತೆ ರಥೋತ್ಸವ ಶುರು ಆದಿಪ್ಪು ಆರು ಗಂಟೆಗೆ ಅಂದಿತ್ತನ ರಥೋತ್ಸವ, ಇತ್ತೆ ಗಂಟೆ ಏಳುವರೆ ಒಂದತ್ತನು ಬಾರಿ ಗರ್ನಲ್ ಹಾಕೊಂದುಲ್ಲೇರು ಅಂಚ ಗೈಸ್. ಬೊಕ್ಕ ಅವೇ ಯಾಕಂటే ಬನ್ನಾಗ ದಾದ ಮತ್ತ ಪಂತೆ ನಿಂಗೆ ಗೊತ್ತುಜಿ ಐಕಿತ್ತೆ ಅಂಚ ಇನ್ನಿತ ಪ್ರೋಗ್ರಾಮ್ ಎಂಕ್ ಬಾರಿ ಖುಷಿ ಕೊರ್ತುಂಡು. ಪಂಡ ನಮ್ಮ ಸಭಾ ಕಾರ್ಯಕ್ರಮ ಅಂದ್ ಪನ್ಪುನ ಗೈಸ್ ಸುಲಭ ಆಯ್ತು ದಾಯ್ತುಂಡು ಪಾಯಿಂಟ್ ಬರೆಯೋನ ಓದುನ ಪೋಪುನ ಅಂದ್ ಅಲ್ಲ ಪೋತು ಅಕ್ಲು ಬತ್ತಿ ಜನ ಅಕ್ಲ ಪುದರ್ ಉಂದು ದಾದ ದೆಪ್ಪೊಡು ಅವ್ಲ ಕೇಂಡೋಡು ಐಡ್ದುಕ ಪೂ ಕೊರಿಯರ್ ಏರ್ ಸ್ವಾಗತ ಮನ್ಪುನೇರ್ ಅವು ಮಾತ ದಾಲ ಗೊತ್ತಿಜ್ಜಂಡ್. ದಾದ ಪಂಡ ಎಂಕ್ ಯಾನ್ ಪೇಟೆ ಪೋಪುನ ಇಜ್ಜಂಡ ಇಲ್ಲರ್ದ್ ಪಿದಾಯಿ ಪೋಪುನೇ ಬಾರಿ ಕಮ್ಮಿ. ಎಂಕ್ ಈ ಊರುತ ಜನಕ್ಲವೇ ಗೊತ್ತುಜಿ. ಒಂಜಿ ಎಂಕ್ಲ ಬೈಲ್ತ ಒಂಜಿ ನಾಲ್ ಇಲ್ಲರ್ದ ಗೊತ್ತುಂಡು, ಅವು ಎಂಕ್ ಬೇತೆ ಇಲ್ಲರ್ದ ಓಲ ಗೊತ್ತುಜಿ. ಅಂಚ ಯಾನ್ ಇನಿ ಪೋದು ಒಂಚೂರು ಪರಿಚಯ ಆಂಡತೆ. ಸೊ ಏರ್ ಏರಂದು ಎಂಕ್ ದಾದ ಬರೆಯೊನ್ನ ಬರೆಯೊನ್ಯರ ಆಂಡ್. ಐಡ್ದುಕ್ಕ ಉಂದು ಏರ್ ಮತ್ತೆ ಬರ್ಪೆರ್ ಏರ್ ಸಾಂಗ್ ಪನ್ ಅಂದು ಪ್ರಾರ್ಥನೆ ಮನ್ಪುನ ಅವು ಮತ್ತೆ ದಾಲ ಗೊತ್ತಿಪ್ಪುಜಿ. ಐಡ್ದುಕ್ಕ ಅಲ್ಲು ಸೇರ್ಸಾರ್ ಇಪ್ಪುಂಡು, ಮೂಲು ಮುಗ್ಲೆನ್ ದೆಪ್ಪೆರ್ ಇಪ್ಪುಂಡು. ಐಡ್ದುಕ್ಕ ಸುಮಾರು ತಟಪಟ ಮತ ಆಪುಂಡು. ಸ್ಮರಣಿಕೆ ಕೊರ್ಪುನ, ಗೌರವಾರ್ಪಣೆ ಕೊರ್ಪುನ, ಸನ್ಮಾನ ಕಾರ್ಯಕ್ರಮ ಅವು ಏತೊರ್ತುಗು ಮನ್ಪುನ ಅಂಚ ಇಂಚ ಅಂದ್ ಮಸ್ತ್ ಇಪ್ಪುಂಡು. ನಮಕ್ ತುಯ್ಯರವು ಸುಲಭ ದಾಯ್ತ ಉಂಡು ಬರೆಯೊನ್ನ ಇನ್ನು ಓದುನ, ಚೂರು ಪಾಯಿಂಟ್ ನೋಟ್ ಮಂತೊನ್ನ ಓದುನ, ಅಜೆಂಡಾ ಪ್ರಿಪೇರ್ ಮನ್ಪುನ ಓದುನ, ಅಂಚ ಇಂಚ ನಮ್ಮ ಮೈಂಡ್ ಕುಲ್ಲುದಿಪ್ಪು. ಬಟ್ ಏತ್ ಬಂಗ ಉಂಡು ಪಂಡ ಐನ್ ಮಂತನ ಗೊತ್ತಾವು. ಪಂಡ ಐನ ಬಗ್ಗೆ ಎಕ್ಸ್ಪೀರಿಯನ್ಸ್ ಇತ್ತಂಡ ನಮಕ್ ಮನ್ಪೆರಗ ಸುಲಭ. ಪಂಡ ಯಾನಿತ್ತಂದು ಫಸ್ಟ್ ಟೈಮ್ ಅತ ಅಂಚ ಪಂಡ ಪಾತ್ರನೇಡ್ ದಾಲ ತಪ್ಪಾಯಿಜಿ. ಬಟ್ ಅವು ಏನ ಕಟ್ ಪಂಡೆತ ಅವು ಒಂಜಿ ರಡ್ಡ್ ಮಿಸ್ಟೇಕ್ ಅವು ಬೇತೆ ದಾಲ ಇಜ್ಜಿ. ತಪ್ಪು ಮಾತ ಆಪುಂಡು ಕೆಲವು ಟೈಮ್. ಬಟ್ ಎನ್ನ ಪುಣ್ಯ ಅಂದು ಫಸ್ಟ್ ಟೈಮ್ ಆನ್ಲೈನ್ ದಾಲ ತಪ್ಪಾತಿಜಿ. ನಾನು ಆಪುನ್ಲ ಬೋಡ್ಚಿ, ನಾನು ಅವಕಾಶ ತಿಕ್ಕಂಡ ಯಾನ್ ಮನ್ಪುವೆ ಖಂಡಿತ. ಅಂಚ ಫಸ್ಟ್ ಅವಕಾಶ ಮನ್ಪಾರ ಅಂದ್ ಕೇಂಡೆರ್. ಎಂಕ್ ಎಕ್ಸಾಮ್ ಇತ್ತನ್ಲ ಯಾನ್ ಮನ್ಪೆ ಪಂಡೆ. ದಾಯೆ ಪಂಡ ನಾಲ್ ದಿನ ಯಾನ್ ಓದುಜಿ. ಐಕದು ತಿಕ್ಕನ ಚಾನ್ಸ್ ಬುಡ್ಪುನತ ಇಂದೊಂಜಿ ಎಂಕ್ ಫಸ್ಟ್ ಸ್ಟೆಪ್ ಆತ. ಇಂಚ ಮಿತ್ತ್ ಪೋಂಡ ನಮಕ್ ನಮ್ಮ ಒಂಜಿ ಗೋಲ್ನ ಅಚೀವ್ ಮನ್ಪೆರೆ ಸಾಧ್ಯ ಆತ. ಸೊ ಎಲ್ಲಿ ಅರ್ಧ ಸ್ಟಾರ್ಟ್ ಮನ್ಪಕ ಪಂತ ಎಂಕ್ ದಾಲ ಕೊರ್ಜಾಲ ಮಲಿಜಿ. ಏನ್ ದಾಲ ಒಂಜಿ ಆಸೆಂದಿ ಒಂದು ಅಕ್ಲು ನೆನ್ ಕೊರ್ಪೆರ್ ಎಂಕ್ ಕೊರ್ಪೆರ್ ಪಂಡ ಆಸೆಂದಿ ಒಂದು ಯಾನಂತೂ ಪೋತುನೆತ್. ಯಾನ್ ಕಾಲೇಜ್ ಇಡ್ಲಂತಿಯ ಯಾನ್ ಎಂಕ್ ತಿಕ್ಕನ ಅವಕಾಶ ಯಾನ್ ಬುಡ್ದು ಕೊರ್ಪುನ ಬುಡ್ದು ಕೊರ್ಪುನ ಬಾರಿ ಕಮ್ಮಿ. ಮುಲ್ಪಲಾತ್ ಎಂಕ್ ಈರ್ ಮಲ್ಪರ ಬನ್ನಗ ಯಾನ್ ಬಂಗನ ಸುಲಭನ ಬಂದು ಎನ್ನಂದೆ ಅಂದು ದಾದ ಆ ಓಕೆ ಬಂತೆ ಯಾನ್. ಎಂಕ್ ಆತ್ ಇಂಟ್ರೆಸ್ಟ್, ಎಂಕ್ ದಾದ ಅವಕಾಶ ತಿಕ್ಕನ ಯಾನ್ ಬುಡ್ದು ಕೊರ್ಪುನ ಅಂದಿಜ್ಜಿ. ಕಾಲೇಜ್ ಇಡ್ಲತೆ ಇತ್ತೆ ಎಂದುಲಾತೆ ಯಾನ್ ಬುಡ್ದು ಕೊರ್ತುಜಿ ಏರೆಗ್ಲ ಮಲ್ಪೆ ಅಂದೆ ಪಂಡೆ. ಜನ ಬೇತೆಕ್ಲೆಗ್ ಬಂತರ ತನ್ನ ಊರ್ದಕ್ಲೆಗ್ ಸುರುಕು ಕೊರ್ಕ ಅಂದು ಅವಕಾಶ ಕೊರ್ಕ ಬಂದಾರ ಕೊರ್ನಗೆ. ಸೊ ಖುಷಿ ಅಂಡ್ ಎಂಕ್. ಯಾನ್ ಎಂತಿಜ್ಜಂಡ್ ಇದು ಶೋಕ ಅವು ಬಂದು. ಅವೇ ನಮ್ಮ ಧಾರ್ಮಿಕ ಕಾರ್ಯ, ಧಾರ್ಮಿಕ ಅಂದದ್ದು ಒವ್ವೇ ಸಭಾ ಕಾರ್ಯಕ್ರಮ, ಧಾರ್ಮಿಕ ಸಭಾ ಕಾರ್ಯಕ್ರಮ ಅನ್ನಾಗ ಒಂಚೂರು ನೀಟಾದಿಪ್ಪುಡು. ಪಂಡ ತೂಪುನಕ್ಲು ಪಂಡ ಗೆಸ್ಟ್ನಕ್ಲು ಮತ್ತೆ ಒಂಚೂರು ಪಂಡ ಧರ್ಮದ ಬಗ್ಗೆ ಐನ ಬಗ್ಗೆ ಏನೇನು ಮತ್ತೆ ಒಂಚೂರು ಮಿತ್ತು ಸಂಸ್ಕೃತಿದ ಬಗ್ಗೆ ಮತ್ತ ದಾದ ಜಾಸ್ತಿ ಸಂಸ್ಕೃತಿದ ಬಗ್ಗೆ ಮತ್ತ ಇಪ್ಪುಂಡತ ಅಕ್ಲ ದಾದ ಚಿಂತನೆಲು ಮತ. ಸೊ ಅಂಚಾದ್ ನಮ್ಮ ಅಕ್ಲ ಚಿಂತನೆಗ್ ಮ್ಯಾಚ್ ಆಪ್ಲೆಕ ನಮ್ಮ ಪ್ರಿಪೇರ್ ಆವಡ್ ಆಪುಂಡು. ಒಂಜೊಂಜಿ ಕಾರ್ಯಕ್ರಮ ಒಂಜೊಂಜಿ ರೀತಿಡ್ ಇಪ್ಪುಂಡು. ಸೊ ಧಾರ್ಮಿಕ ಸಭಾ ಕಾರ್ಯಕ್ರಮ ಭಂಗ, ಸಭಾ ಕಾರ್ಯಕ್ರಮನೇ ಭಂಗ ನಿಜವಾದ ಪನೊಡಂಟ. ನಮ್ಮ ಮರ್ಲು ಪ್ರೋಗ್ರಾಮ್ ಇಪ್ಪುಂಡತ ಪಂಡ ಇತ್ತೆ ಮೂಲು ಮೆಹಂದಿ ಪ್ರೋಗ್ರಾಮ್ ಇವೆಂಟ್ ಮನ್ಪು ಪಂಡ ದಾದ ಮೆಹಂದಿ ಪ್ರೋಗ್ರಾಮ್ ಇಪ್ಪುಂಡತ ಐಟ್ ಎಮ್ ಸಿ ಮನ್ಪುನ ಅಂದು ಮತ್ತೆ ಈಸಿಂದ ಆಪುಂಡು ಎನ್ನ ಲೆಕ್ಕಡ್. ದಾಯೆ ಪಂಡ ಎಂಕ್ಲೆ ಫ್ರೆಶರ್ಸ್ ಡೇಟ್ ಮಲ್ತದ ಒಂಚೂರು ಅನ್ನ ಅಭ್ಯಾಸ ಉಂಡು. ಎಂಚ ಒಂಚೂರು ಜಸ್ಟ್ ಪ್ರಿಪೇರ್ ಆಪುನ ಚೂರು ಮರ್ಲು ಬಾತೆರ್ಲ ನಡಪುಂಡಲ್ ಮುಲ್ಪ ಮರ್ಲು ಬಾತೆರ್ಡ ಪತೊಂದು ಗೆಡಪೇರ್ ನಮನ್ ಅಂಚ ಗೈಸ್. ಓಕೆ ಗೈಸ್, ಇನ್ನಿತ ಈ ಒಂಜಿ ವಿಡಿಯೋ ನೆಡೆಗನ್ ಮಂತದಲ್ಲಿ ವಿಡಿಯೋ ಎಲ್ಲ ಇಷ್ಟ ಆದಿತ್ತು ಒಂಜಿ ಲೈಕ್ ಮನ್ಪಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪಂದೆ ನಮ್ಮ ಚಾನಲ್ ನೋಡೋಣ ತೂವೊಂದಿತ್ತು ಸಬ್ಸ್ಕ್ರೈಬ್ ಮನ್ಪಲೆ, ಅಂಚನೆ ಕಮೆಂಟ್ ಮನ್ಪರೆ ಕಮೆಂಟ್ ಮನ್ಪಲೆ, ಆನಾತ ಈ ವಿಡಿಯೋನು ಶೇರ್ ಮನ್ಪಲೆ. ಓಕೆ, ಇನ್ನಿತ ವಿಡಿಯೋ ನೆಡೆಗನ್ ಮಂತದಲ್ಲಿ. Okay, bye.